ಎಲ್ಲರಿಗೂ ನಮಸ್ಕಾರ. ಶಕುನ ಶಾಸ್ತ್ರ. ಪೊರಕೆಗಳು ಕಿತ್ತು ಹೋದರೆ ಅದನ್ನು ಬಳಸಬೇಡಿ, ಅದನ್ನು ಬಿಸಾಕಿ ಬಿಡಿ. ಆರು ತಿಂಗಳ ಮಾತ್ರ ಉಪಯೋಗಿಸಿ, ಆಮೇಲೆ ಹೊಸ ಪೊರಕೆಯನ್ನು ಉಪಯೋಗಿಸಿ, ಇಲ್ಲವಾದರೆ ದಾರಿದ್ರ್ಯ ಬರುತ್ತದೆ. ನಿಮಗೆ ದಾಂಪತ್ಯದಲ್ಲಿ ಕಲಹವಿದ್ದರೆ ಜೋಡಿ ಹಂಸಗಳ ಫೋಟೋ ಮನೆಯಲ್ಲಿ ಹಾಕಿಕೊಳ್ಳಿ. ಸಾಯಂಕಾಲ ಆರು ಗಂಟೆಯ ನಂತರ ಉಗುರನ್ನು ಕಟ್ ಮಾಡಬೇಡಿ. ಬೆಳಿಗ್ಗೆ ಉಗುರು ಕಟ್ ಮಾಡಿ ಅದನ್ನು ಯಾರೂ ತುಳಿಯದ ಜಾಗದಲ್ಲಿ ಹಾಕಿ. ನಿಮ್ಮ ಮಕ್ಕಳು ಇದ್ದಕ್ಕಿದ್ದ ಹಾಗೆ ಸಪ್ಪೆ ಆದರೆ ಉಪ್ಪನ್ನು ಕೈಯಲ್ಲಿ ಹಿಡಿದು ದೃಷ್ಟಿಯನ್ನು ತೆಗೆಯಿರಿ. ನಿಮಗೆ ಸರ್ಪದೋಷವಿದ್ದರೆ ಗರುಡನ ಆಟಿಕೆಯನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ. ನಿಮಗೆ ಯಾವುದಾದರೂ ಹೊಸ ಕೆಲಸ ಸಿಕ್ಕರೆ, ಅಂದರೆ ದುಡ್ಡು ಬರೋ ಥರ ಇದ್ದರೆ ಅಥವಾ ಯಾವುದಾದರೂ ಹೊಸ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೆ ಯಾರಿಗೂ ಹೇಳಬೇಡಿ. ಹೇಳಿದರೆ ದೃಷ್ಟಿ ತಾಕಿ ಅದು ನಿಂತು ಹೋಗಬಹುದು. ದಿನ ನೀವು ಮಾಡೋ ಅಡಿಗೆಯಲ್ಲಿ ಫೈವ್ ಪರ್ಸೆಂಟ್ ಆಹಾರವನ್ನು ಪ್ರಾಣಿ ಪಕ್ಷಿಗಳಿಗೆ ತಿನ್ನಲು ಹಾಕಿ. ನಿಮ್ಮ ಎಷ್ಟೋ ಪಾಪಗಳು ಪರಿಹಾರವಾಗುತ್ತವೆ. ನಿಮಗೆ ದುಡ್ಡು ಉಳಿಯಬೇಕಾದರೆ ದಿನ ಸ್ವಲ್ಪ ದುಡ್ಡಿನ ಮೇಲೆ ಆಮೆಯ ಒಂದು ಆಟಿಕೆಯನ್ನು ಇಡಿ. ಇದು ನಿಮ್ಮ ದೇವರ ಮನೆಯಲ್ಲಿ ಅಥವಾ ನಿಮ್ಮ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಇರುವ ಬೀರುವಿನಲ್ಲಿ ಇಡಬಹುದು. ನಿಮಗೆ ನಡೆದು ಹೋಗುವಾಗ ರೋಡ್ನಲ್ಲಿ ಅಥವಾ ಬೇರೆಯವರ ಸ್ಥಳಗಳಲ್ಲಿ ಚಿನ್ನ ಸಿಕ್ಕಿದರೆ ಅದನ್ನು ತೆಗೆದುಕೊಳ್ಳಬೇಡಿ. ತೆಗೆದುಕೊಂಡರೂ ಅದನ್ನು ಮಾರಿ ಅನ್ನದಾನವೋ ಇಲ್ಲ ಬಡವರಿಗೆ ಬಟ್ಟೆ ಇತರದಲ್ಲಿ ಕೊಟ್ಟು ಬಿಡಿ. ನೀವೇ ಅದನ್ನು ಇಟ್ಟುಕೊಂಡರೆ ನಿಮಗೆ ದಾರಿದ್ರ್ಯ ಬಂದು ಬಿಡುತ್ತದೆ, ಎಚ್ಚರ. ಮನೆಯಲ್ಲಿ ಸದಾ ಜಗಳ ಕದನ ಆಗುತ್ತಿದ್ದರೆ ಮೊಲವನ್ನು ಸಾಕಿ, ಇಲ್ಲ ಅಂದರೆ ಮೊಲಕ್ಕೆ ತರಕಾರಿಯನ್ನು ತಿನ್ನಲು ಕೊಡಿ. ಗಿಳಿಗಳು ಶಾಂತವಾಗಿ ಕಂಡರೂ ಅದಕ್ಕೆ ತುಂಬಾನೇ ಕೋಪವಿರುತ್ತದೆ. ಅದನ್ನು ಕೂಡಿ ಹಾಕಿದರೆ ಅದು ಶಾಪ ಹಾಕಿ ವಂಶ ನಿರ್ವಂಶವಾಗಲಿ ಅಂತ ಶಾಪ ಕೊಡುತ್ತದೆ. ನಿಮ್ಮ ಮನೆಯ ಮುಂದೆ ನಾಯಿ ಬಂದು ಅಳುತ್ತಿದ್ದರೆ ಅದಕ್ಕೆ ಏನಾದರೂ ತಿನ್ನಲು ಕೊಟ್ಟು ಕಳುಹಿಸಿಬಿಡಿ. ಏಕೆಂದರೆ ನಾಯಿ ಮನೆ ಮುಂದೆ ಅತ್ತರೆ ಮನೆಯಲ್ಲಿ ಸಾವು ನೋವು ಆಗುತ್ತದೆ. ಇದು ಸಾಕಿದ ನಾಯಿಗೆ ಅನ್ವಯಿಸುವುದಿಲ್ಲ. ಗುಬ್ಬಚ್ಚಿಗಳು ಬ್ರಾಹ್ಮಣನ ಪಕ್ಷಿ, ಅದು ಯಾರನ್ನು ಮುಟ್ಟುವುದಿಲ್ಲ. ಅದು ಅಪ್ಪಿತಪ್ಪಿ ಮನುಷ್ಯನನ್ನ ಮುಟ್ಟಿದರೆ ಬೇರೆ ಗುಬ್ಬಚ್ಚಿಗಳು ಅದನ್ನು ಸಾಯಿಸಿಬಿಡುತ್ತದೆ. ನಿಮ್ಮ ಮನೆಗೆ ಇದ್ದಕ್ಕಿದ್ದ ಹಾಗೆ ಹಸು ಇಲ್ಲ ಕರು ಬಂದರೆ ಅದನ್ನು ಹೊಡೆದು ಕಳುಹಿಸಬೇಡಿ. ಅದಕ್ಕೆ ಏನಾದರೂ ತಿನ್ನಲು ಕೊಟ್ಟು ಕಳುಹಿಸಿ. ಇದು ತುಂಬ ಶುಭ ಸೂಚಕ. ನಿಮ್ಮ ದರಿದ್ರಗಳೆಲ್ಲ ಹೊರಟು ಹೋಗುತ್ತವೆ. ನಿಮ್ಮ ಮನೆಯ ಮೇಲೆ ಕಾಗೆಗಳು ಒಂದೇ ಸಮನೆ ಬಂದು ನಿಮ್ಮನ್ನು ಮುಟ್ಟಲು ಪ್ರಯತ್ನಿಸುತ್ತಿದ್ದರೆ ಅದರ ಅರ್ಥ ನೀವುಗಳು ನಿಮ್ಮ ಪಿತೃಗಳಿಗೆ ಸರಿಯಾಗಿ ತಿಥಿ ಅಥವಾ ಶ್ರಾದ್ದ ಮಾಡಿಲ್ಲ ಎಂದು ಅರ್ಥ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇರುವ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.